ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ನನಗೆ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ದಾಸವಾಳದ ಕಟ್ಟಿಂಗು. ನಮ್ಮ ಮನೆ ಹತ್ರ ಒಬ್ಬರು ಹಾಕಿದ್ರು ದಾಸವಾಳ ಗಿಡನ, ಅದು ಕಲರಂತೂ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ಅದನ್ನು ಹೋಗಿ ಕೇಳಿದೆ ಅವರಿಗೆ. ತುಂಬ ದಿನದಿಂದ ಕೇಳಬೇಕು ಅಂತ ಅಂದ್ಕೊಂಡಿದ್ದೆ, ಕೊಡ್ತಾರೋ ಇಲ್ವೋ ಅಂತ ಅಂದ್ಕೊಂಡು ಒಂದಿನ ಹೋಗಿ ಕೇಳಿದೆ, ಕೊಟ್ಟರು. ಅದರಲ್ಲೂ ನಮ್ಮ ಬಯೋಡೇಟಾ ಎಲ್ಲ ವಿಚಾರಿಸಿ ಕೊಡ್ತಾರೆ. ಕೆಲವರು ಹಂಗೆ ಕೇಳಿದ ತಕ್ಷಣ ಕೊಡ್ತಾರೆ, ಕೆಲವರು ಕೊಡೋದಿಲ್ಲ. ನೀವು ಎಲ್ಲಿರೋದು, ಏನು, ಎಂತ ಎತ್ತ ಅಂತೆಲ್ಲ ವಿಚಾರಿಸಿ ಕೊಡ್ತಾರೆ. ಇನ್ನೇನು ಮಾಡೋಕ್ಕಾಗತ್ತೆ, ಅದು ಕಲರ್ ಬೇರೆ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಸುಮಾರು ನರ್ಸರಿನಲ್ಲೂ ನಾನು ಅದನ್ನು ಕೇಳಿದೆ, ಎಲ್ಲೂ ಸಿಗಲಿಲ್ಲ. ಹಂಗಾಗಿ ಇವ್ರ ಮನೆ ಹತ್ರ ಇತ್ತಲ್ಲ ಅಂತ ಹೋಗಿ ಇಸ್ಕೊಂಡು ಬಂದು ನೋಡಿ ಅದು ಕಟಿಂಗ್ ಇಡ್ತಾ ಇದ್ದೀನಿ. ಅಂದರೆ ಈ ವಿಡಿಯೋದಲ್ಲಿ ನಾನು ಮೂರು ದಿನ ಕಟಿಂಗ್ ಇಟ್ಟಿರೋದು ಇದೆ, ಹಾಗಾಗಿ ನಾನು ಒಂದೇ ವಿಡಿಯೋದಲ್ಲೇ ಹಾಕ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಕಟಿಂಗ್ ಎಲ್ಲ ಬೇರೆ ಕಡೆಯಿಂದ ಎಲ್ಲ ಕಲೆಕ್ಟ್ ಮಾಡ್ಕೊಬಂದು ಹಾಕಿರೋದನ್ನೆಲ್ಲ ಒಟ್ಟಿಗೆ ಹಾಕಿದ್ದೀನಿ ವಿಡಿಯೋನ. ನೋಡಿ ಇದನ್ನು ಅಷ್ಟೇ, ಅದೆಲ್ಲ ಕಟ್ ಮಾಡಿ ತೆಗೆದು ಅದರಲ್ಲಿರುವಂತಹ ಎಲೆ ಎಲ್ಲನೂ ಕಟ್ ಮಾಡಿಬಿಟ್ಟು ನಾನು ಇದು ಚಿಕ್ಕ ಚಿಕ್ಕ ಪಾಟಲ್ಲಿ ಹಾಕ್ತಾ ಇದ್ದೀನಿ. ಅಂದರೆ ಚಿಕ್ಕ ಪಾಟು, ಕವರು ಈ ಥರದ್ದೆಲ್ಲನೂ ಹಾಕ್ತಾ ಇದ್ದೀನಿ. ನೀವು ಕಟಿಂಗ್ ಇಡೋ ಅಂಥವ್ರು ಈ ಟೈಮಲ್ಲಿ ಇಡೀ ಚೆನ್ನಾಗಿ ಬರುತ್ತೆ. ಸುಮಾರು ಜನ ನನಗೆ ಕಮೆಂಟು ಮಾಡಿದ್ದೀರಾ, ಈ ಟೈಮಲ್ಲಿ ಕಟಿಂಗ್ ಇಡ್ಬೋದಾ ಅಕ್ಕ ಹೆಂಗೆ ಅಂತಲೂ ಸಹ ಕೇಳಿದ್ದೀರಾ. ಹೌದು, ಈ ಟೈಮಲ್ಲಿ ಇಡೀ ಚೆನ್ನಾಗಿ ಬರುತ್ತೆ. ಯಾಕೆ ಅಂದರೆ ಮೋಡ ಎಲ್ಲ ಮುಚ್ಕೊಂಡಿರುತ್ತೆ, ವಾತಾವರಣನೂ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಕಟಿಂಗ್ ಎಲ್ಲ ಚೆನ್ನಾಗೂ ಬರುತ್ತೆ. ನೋಡಿ ಅಲ್ಲಿ ನಾನು ಕೆಲಸ ಮಾಡ್ತಾ ಇದ್ದರೆ ಜಾನಿ ನೋಡಿ ಹೋಗೋದಿಲ್ಲ, ಅವನು ನನ್ನ ಬಿಟ್ಟೆಲ್ಲೂ ಹೋಗೋದಿಲ್ಲ. ಇದರಲ್ಲಿ ಸ್ವಲ್ಪ ಇನ್ನೂ ಮೊಗ್ಗೆಲ್ಲ ಇದೆ. ಅಂದರೆ ತುಂಬ ಲೇಟ್ ಮಾಡಿದೆ ನಾನು ಇದು ವಿಡಿಯೋ ಹಾಕೋದು. ಯಾಕೆಂದರೆ ಅದು ಮೊಗ್ಗು ಅರಳುತ್ತೇನೋ, ಅದು ಹೂವು ತೋರಿಸೋಣ ನಿಮಗೆ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡಿದೆ ನಾನು. ಅರಳಿಲ್ಲ ಅದು, ಯಾಕೋ ಗೊತ್ತಿಲ್ಲ. ಇದು ಕಟಿಂಗ್ ನೆಟ್ಟು ಒಂದು ವಾರ ಹತ್ತು ದಿನ ಏನೋ ಆಗಿದೆ, ಹಾಗಾಗಿ ಆಮೇಲೆ ನಾನು ವಿಡಿಯೋ ಹಾಕಿರೋದು. ನೋಡಿ ಅದರಲ್ಲಿ ಮೊಗ್ಗು ಇದೆ, ಅದನ್ನು ಸ್ವಲ್ಪ ಇಡ್ತಾ ಇದ್ದೀನಿ. ನೋಡೋಣ ಅದು ಬಂದರೆ ಬರಲಿ, ಬರದಿದ್ರೆ ಇರಲಿ ಅಂದ್ಬಿಟ್ಟು. ನೀವು ಕೇಳ್ಬೋದು ಅದು ಎಲೆ ಎಲ್ಲ ಹಂಗೆ ಇದೆಯಲ್ಲ ಅದನ್ನೇ ಇಡ್ತಿದ್ದೀರಾ ಅಂತ ಕೇಳ್ಬೋದು. ಹೌದು, ನರ್ಸರಿಯವರು ಇದೇ ಥರನೇ ಇಡೋದು. ನಾನು ಈ ಸರಿ ಹೊಸದಾಗಿ ಟ್ರೈ ಮಾಡ್ತಾ ಇದ್ದೀನಿ, ನೋಡೋಣ ಸಕ್ಸಸ್ ಆಗುತ್ತೋ ಇಲ್ವೋ ಅಂದ್ಬಿಟ್ಟು ಟ್ರೈ ಮಾಡ್ತಾ ಇದ್ದೀನಿ. ಹಂಗಾಗಿ ಇಟ್ಟಿದ್ದೀನಿ ಅಷ್ಟೇ. ನೀವು ಈ ಕಟಿಂಗ್ ಇಡಬೇಕಾದ್ರೆ ರೂಟಿಂಗ್ ಹಾರ್ಮೋನ್ ಪೌಡ್ರು ಅಥವಾ ಅರಿಶಿನ ಪೌಡ್ರು, ಚಕ್ಕೆ ಪೌಡ್ರು, ಆಲೋವೆರಾ ಜೆಲ್ಲು ಇದೆಲ್ಲದರಲ್ಲೂ ಡಿಪ್ ಮಾಡಿ ನೆಡ್ಬೋದು. ನಾನು ಇದು ಯಾವುದ್ರಲ್ಲೂ ಡಿಪ್ ಮಾಡಿ ನೆಡೋದಿಲ್ಲ, ನಾನು ಮಾಮೂಲಿ ನೆಡ್ತೀನಲ್ಲ ಅದೇ ಥರನೇ ಇಡ್ತಿದ್ದೀನಿ. ಅಂದ್ರೂ ಬರುತ್ತೆ ಚೆನ್ನಾಗಿ ಕಟಿಂಗ್, ಚಿಗುರೆಲ್ಲ ಬರುತ್ತೆ. ಮತ್ತು ಸುಮಾರು ನಾನು ಕಟಿಂಗಿಂದನೂ ಸಹ ಗಿಡಗಳನ್ನ ಮಾಡ್ಕೊಂಡಿದ್ದೀನಿ. ನಾವು ಎಷ್ಟೇ ಕಟಿಂಗ್ ಇಟ್ಟರೂ ಬರೋದಿಲ್ಲ ಅನ್ನೋ ಭಯ ಇರೋ ಅಂಥವ್ರು ಅದರಲ್ಲೆಲ್ಲ ಡಿಪ್ ಮಾಡಿ ಇಡಿ. ಅಲ್ಲಿ ಇಲ್ಲಿ ಹೆಂಗೆ ಕಟಿಂಗೆಲ್ಲ ಹೊಂಚಿ ತೊಗೊಂಡು ಬರ್ಬೋದು, ಆದರೆ ಈ ಕಟಿಂಗ್ ಇಡೋಕ್ಕೆ ಪಾಟ್ ಹೊಂಚಿದ್ದಿದೆಯಲ್ಲ ಅದೇ ತುಂಬ ತಲೆನೋವು ನನಗೆ. ಅದೇ ಅರ್ಧ ಬೇಜಾರಾಗ್ಬಿಡ್ತು ಮೊನ್ನೆ. ಯಾಕೆ ಅಂದರೆ ಸುಮಾರು ಕಟಿಂಗ್ ಎಲ್ಲ ತೊಗೊಬಂದೆ, ಪಾಟ್ಗಳೇ ಇಲ್ಲ, ಏನಪ್ಪ ಮಾಡೋದು ಇವಾಗ ಅಂತ ತಲೆ ಬಿಸಿ ಆಗ್ಬಿಡ್ತು. ಹಂಗಾಗಿ ನೋಡಿ ಅದು ಟೀ ಇದು ಜ್ಯೂಸೆಲ್ಲ ಕುಡಿತೀವಲ್ಲ ಆ ಥರ ಗ್ಲಾಸು ಮತ್ತು ಕವರು, ಇದು ಎರಡು ಲೀಟ್ರ್ ವಾಟರ್ can ಇದು ಕಟ್ ಮಾಡಿ ಅದರಲ್ಲೆಲ್ಲ ಇಟ್ಟಿದ್ದಾಯಿತು. ಇದು ಸ್ವಲ್ಪ ಇದು ನನ್ನ ಗಾರ್ಡನಲ್ಲಿ ಸ್ವಲ್ಪ ಕಟ್ ಮಾಡಿ ಇಡ್ತಾ ಇದ್ದೀನಿ. ಯಾಕೆಂದರೆ ಅದು ಒಂದು ಗಿಡ ಹೋಯ್ತು ಅಂದ್ರೂ ಇನ್ನೊಂದು ಗಿಡ ನಾವು ರೆಡಿ ಮಾಡ್ಕೋಬೇಕಲ್ಲ, ಹಂಗಾಗಿ ನಾನು ಈ ಕಟಿಂಗ್ಗಳನ್ನ ಇಡ್ತಾ ಇದ್ದೀನಿ. ಆವಾಗಲೇ ತೋರಿಸಿತ್ತು ಅದು ಬೇರೆಯವ್ರ ಮನೆಯಿಂದ ನಾನು ಕಟಿಂಗ್ ತೊಗೊಬಂದಿದ್ದು. ಈ ಕಟಿಂಗು ನನ್ನ ಗಾರ್ಡನಲ್ಲೇ ಇರೋವಂಥದ್ದನ್ನು ನಾನು ಒಂದೊಂದು ಕಟ್ ಮಾಡಿಬಿಟ್ಟು ಇಟ್ಟಿದ್ದೀನಿ.
ಇದರಲ್ಲಿ ನಾನು ದಾಸವಾಳ ಮತ್ತು ಗುಲಾಬಿ ಕಟಿಂಗು ಎಲ್ಲ ಒಟ್ಟಿಗೆ ಇಡ್ತಾ ಇದ್ದೀನಿ. ಅಂದರೆ ಮೂರ್ನಾಲ್ಕು ದಿನದ ವೀಡಿಯೋನ ನಾನು ಒಂದೇ ದಿನ ಒಂದೇ ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಇವೆಲ್ಲ ನಾನು ನನ್ನ ಗಾರ್ಡನಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಗಿಡ ಇರೋದ್ರಲ್ಲಿ ಸ್ವಲ್ಪ ಕಟ್ ಮಾಡಿ ನಾನು ಅದನ್ನು ಕಟಿಂಗ್ ಇಟ್ಟಿದ್ದೀನಿ. ಇನ್ನು ಈ ಗುಲಾಬಿ ಗಿಡ, ನಾನು ಗುಲಾಬಿ ಗಿಡನ ಕ್ಲೀನ್ ಮಾಡೋದಾಗ ಅದು ಸ್ವಲ್ಪ ಕೆಳಗಡೆ ಅದು ಮಣ್ಣೆಲ್ಲ ಲೂಸ್ ಮಾಡೋಕ್ಕಾಗ್ದಂಗೆ ಎಲ್ಲ ಬೆಳ್ಕೊಂಬಿಟ್ಟಿರುತ್ತೆ ನೋಡಿ. ಅದೆಲ್ಲನೂ ಸ್ವಲ್ಪ ಕಟ್ ಮಾಡಿ ನಾನು ಕಟಿಂಗ್ ಇಟ್ಟಿದ್ದೀನಿ. ಯಾಕೆಂದರೆ ಒಂದು ಗಿಡ ಹೋಯ್ತು ಅಂದರೂ ನಮಗೆ ನೆಕ್ಸ್ಟ್ ಇನ್ನೊಂದು ಗಿಡ ಸಿಗುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಇನ್ನು ಇದು ಮೊನ್ನೆ ನಾನು ನಮ್ಮ ಅಮ್ಮರೂರ್ಗೆ ಹೋಗಿದ್ನಲ್ಲ, ಅಲ್ಲಿ ತಗೊಂಬಂದಿದ್ದಂತಹ ಕಟಿಂಗು. ಸ್ವಲ್ಪ ಗುಲಾಬಿ ಗಿಡ ಮತ್ತು ದಾಸವಾಳ ಎರಡು ಕಲರ್ ಇರಲಿದೆ. ಇದೇ ಒಂಥರ ಕಲರು, ಇದೇ ಒಂಥರ ಕಲರು. ಇದು ವೈಟು ಪಿಂಕು ಮಿಕ್ಸ್ ಆಗಿರೋ ಅಂಥದ್ದು ಆ ಕಡೆ ಇರೋದು. ಇದು ಮಧ್ಯದಲ್ಲಿರೋದು ಒಂಥರ ಆರೆಂಜ್ ಕಲರು, ಚೆನ್ನಾಗಿದೆ. ಇನ್ನು ಇದು ಲಾಸ್ಟಲ್ಲಿರೋದು ಗುಲಾಬಿ ಗಿಡ, ಅಂದರೆ ನಾಟಿದು ಡಬಲ್ ಕಲರ್ ಬಿಡುತ್ತಲ್ಲ ಆ ಥರದ್ದು ನೋಡಿ. ಅಲ್ಲಿ ನಾನು ಕಟಿಂಗ್ ಇಡ್ತಾ ಇದ್ರೆ ಜಾನಿ ನೋಡಿ ನನ್ನ ಬಿಟ್ಟು ಒಂದು ಸೆಕೆಂಡು ಇರೋದಿಲ್ಲ ಅವನು. ನೋಡಿ ಅಲ್ಲೇ ಮಲ್ಕೊಂಡಿದ್ದಾನೆ. ಹೋಗೋ ಮನೆಗೆ ಅಂತ ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಜನ್ಮದ ಋಣಾನು ಬಂದನೋ ಏನೋ ಪಾಪ, ಈ ಜನ್ಮದಲ್ಲಿ ನನ್ನ ಜೊತೆನೇ ಇರ್ತಾನೆ. ನಿಜ ಅವನು ಈ ಥರ ಪ್ರೀತಿ ತೋರ್ಸೋದು ನೋಡಿದ್ರೆ ನನಗೊಂದೊಂದ್ಸರಿ ತುಂಬಾ ಅಳು ಬಂದ್ಬಿಡುತ್ತೆ ನೋಡಿ. ಇದೆಲ್ಲ ಕಟ್ ಮಾಡಿಬಿಟ್ಟು ನಾನು ಅದನ್ನು ಈ ಥರ ಕಟ್ಟಿ ನಾನು ನೀರಲ್ಲಿ ಹಾಕಿ ಇಟ್ಟಿರ್ತೀನಿ. ಯಾಕೆ ಈ ಥರ ಕಟ್ಟಿದ್ದೀನಿ ಅಂದರೆ ಕೆಲವೊಂದೊಂದ್ಸರಿ ಗೊತ್ತಾಗೋದಿಲ್ಲ, ಅದು ಮೇಲೆ ಕೆಳಗೆ ಆಗ್ಬಿಡುತ್ತೆ ನಾವು ಕಟಿಂಗ್ ಇಡಬೇಕಾದ್ರೆ. ಅದು ಉಲ್ಟಾ ನಾವೇನಾದ್ರೂ ಕಟಿಂಗ್ ಇಟ್ಟರೆ ಅದು ಬರೋದಿಲ್ಲ, ಯಾವುದೇ ಕಾರಣಕ್ಕೂ ಗಿಡ ಚಿಗುರೋದು ಇಲ್ಲ, ಬರೋದಿಲ್ಲ. ಹಂಗಾಗಿ ನಾನು ಈ ಥರ ಆದರೆ ಗೊತ್ತಾಗುತ್ತಲ್ಲ ಅಂದ್ಬಿಟ್ಟು ನಾನು ಕಟ್ ಮಾಡಿ ಒಂದು ದಾರ ಎಲ್ಲ ಸುತ್ತಬಿಟ್ಟು ನಾನು ನೀರಲ್ಲಿ ಹಾಕಿ ಇಟ್ಟಿದ್ದೆ ನೋಡಿ. ಇವಾಗ ಇದನ್ನು ಇಡ್ತಾ ಇದ್ದೀನಿ. ಈ ಥರ ಇಟ್ಟಾಗ ನಮಗೆ ಸಪ್ರೇಟ್ ಸಪ್ರೇಟ್ ಇಟ್ಕೊಂಡ್ರೆ ಗೊತ್ತಾಗುತ್ತೆ ನೋಡಿ. ಇದು ಡಬಲ್ ಕಲರು, ಅಂದರೆ ವೈಟು ಪಿಂಕು ಮಿಕ್ಸ್ ಆಗಿದೆಯಲ್ಲ ಇದು ದಾಸವಾಳ, ಅಂದರೆ ಡಬಲ್ ಪೆಟಲಲ್ಲಿ ಇರೋದು. ಅದನ್ನು ಇವಾಗ ಫಸ್ಟ್ ಇಡ್ತಾ ಇದ್ದೀನಿ ನೋಡಿ. ಹೇಳದ್ನಲ್ಲ, ಕಟಿಂಗ್ ಹೆಂಗೋ ಅವ್ರಿವ್ರ ಹತ್ರ ಕಾಡಿ ಬೇಡಿ ಹೆಂಗೋ ಕಟಿಂಗ್ ತಂದ್ಬಿಡ್ಬೋದು. ಆದರೆ ಇದು ಕಟಿಂಗ್ ಇಡೋದಕ್ಕೆ ಪಾಟ್ ಹೊಂಚೋದಿದೆಯಲ್ಲ, ಅದೇ ಅರ್ಧ ತಲೆನೋವು ನೋಡಿ. ಪಾಟ್ಗಳೆಲ್ಲ ಇರಲಿಲ್ಲ ಅಂದರೆ ಮೊನ್ನೆನೂ ಸಹ ಸ್ವಲ್ಪ ನಾನು ಕಟಿಂಗೆಲ್ಲ ಇಟ್ಟಿದ್ದೀನಿ. ಮೊನ್ನೆ ನಮ್ಮ ದೊಡ್ಡಮ್ಮರೂರಿಂದ ತಿಪ್ಟೂರಿಂದ ತಗೊಬಂದಿದ್ದು ಅದು ಎಲ್ಲ ಕಟಿಂಗ್ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಚಿಗುರಿದೆ, ಅದನ್ನು ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಮತ್ತು ಪ್ರಮೀಳಾ ಅನ್ನೋರು ತಂದು ಕೊಟ್ಟಿದ್ರು ನೋಡಿ ನನಗೆ, ಅವರೂ ವೀವರ್ಸು, ಅವರು ತಂದು ಕೊಟ್ಟಿದ್ದು ಸಹ ಚೆನ್ನಾಗೇ ಚಿಗುರಿದೆ. ತುಂಬ ಜನದ ಕಂಪ್ಲೇಂಟ್ ಒಂದೇ ಆಗಿರುತ್ತೆ, ನಾವು ಎಷ್ಟೇ ಕಟಿಂಗ್ ಇಟ್ಟರು ಬರೋದೇ ಇಲ್ಲ ಅಕ್ಕ, ನೀವು ಇಟ್ಟು ಕಟಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಲೂ ಹೇಳ್ತೀರಾ. ಏಕೆಂದರೆ ನೀವು ಸ್ವಲ್ಪ ಕಟಿಂಗ್ ಇಡಬೇಕಾದ್ರೆ ಮರಳೆಲ್ಲ ಜಾಸ್ತಿ ಹಾಕೊಳ್ಳಿ, ಮತ್ತು ಕಟಿಂಗ್ ಬರೋಲ್ಲ ಅನ್ನೋಂಥ ಚಿಂತೆ ಇರೋ ಅಂಥವ್ರು ರೂಟಿಂಗ್ ಹಾರ್ಮೋನ್ ಪೌಡ್ರು, ಈ ಆಲೋವೆರಾ, ಅರಿಶಿನ ಪೌಡ್ರು ಇದರಲ್ಲೆಲ್ಲ ಡಿಪ್ ಮಾಡಿನೂ ಸಹ ನೆಡ್ಬೋದು ನೀವು. ನಾನು ಅದು ಯಾವುದನ್ನು ಸಹ ಡಿಪ್ ಮಾಡಿ ನೆಡ್ತಾ ಇಲ್ಲ, ನಾನು ಹಂಗೆ ಮಾಮೂಲಿ ಡೈರೆಕ್ಟಾಗಿ ಮಣ್ಣಿಗೆ ಇಡ್ತಾ ಇದ್ದೀನಿ. ಇದಕ್ಕೆ ನಾನೇನು ಕಟಿಂಗ್ ಇಡೋದಕ್ಕೂ ಏನು ಮರಳು ಅದೆಲ್ಲ ಏನೂ ಮಿಕ್ಸ್ ಮಾಡಿಲ್ಲ, ಯಾಕೆಂದರೆ ನನಗೆ ಮರಳು ಸಿಗೋದಿಲ್ಲ. ನೀವು ಮರಳು ಸಿಗೋ ಅಂಥವ್ರು ಸ್ವಲ್ಪ ಮರಳೆಲ್ಲ ಜಾಸ್ತಿ ಹಾಕಿ ಕಟಿಂಗ್ ಇಡಿ, ಬರುತ್ತೆ. ಏನು ಕಟಿಂಗ್ ಬರಲ್ಲ ಅನ್ನೋ ಥರ ಏನೂ ಇಲ್ಲ. ಒಂದೆರಡು ಕಡ್ಡಿ ನೀವು ಜಾಸ್ತಿ ಇಟ್ರು, ಈಗ ನಾವು ಒಂದು ಹತ್ತು ಕಟ್ಟಿಂಗು ಕಡ್ಡಿಗಳು ಇಟ್ರು ಅದರಲ್ಲಿ ಎರಡಾದರೂ ಬರುತ್ತಲ್ವ, ಆವಾಗ ನಮಗೆ ಖುಷಿಯಾಗುತ್ತೆ.
ನಾನು ಸುಮಾರು ದಾಸವಾಳ ಗಿಡಗಳನ್ನ ಕಟಿಂಗಿಂದನೇ ಬೆಳೆಸಿರೋವಂಥದ್ದು. ಹೈಬ್ರಿಡ್ ಆಗಲಿ, ನಾಟಿಗಳಾಗಲಿ ಎಲ್ಲ ಗಿಡಗಳು ಬರುತ್ತೆ. ಕೆಲವ್ರು ಹೇಳ್ತೀರಾ ನಾಟಿ ಆದರೆ ಏನೋ ಬೇಗ ಬಂದ್ಬಿಡುತ್ತೆ, ಹೈಬ್ರಿಡ್ಡು ಕಟಿಂಗ್ ಇಟ್ರೂ ಬರೋದಿಲ್ಲ ಅಂತೀರಾ. ಖಂಡಿತ ಬರುತ್ತೆ. ಯಾಕೆಂದರೆ ನಾನು ನನ್ನ ಗಾರ್ಡನಲ್ಲಿ ಸುಮಾರು ತೋರಿಸಿದ್ದೀನಿ. ನಾನು ಇದನ್ನು ಹೈಬ್ರಿಡ್ಡು, ಇದು ದಾಸವಾಳ ಕಟಿಂಗಿಂದ ಬೆಳೆಸಿದ್ದೀನಿ ಅನ್ನೋದನ್ನು ನಾನು ತೋರಿಸಿದ್ದೀನಿ. ನೋಡಿ, ಇದೆಲ್ಲನೂ ಕಟಿಂಗ್ ಇಟ್ಬಿಟ್ಟು ನೀವು ಎರಡು ಬೆರಳಲ್ಲಿ ಹಿಂಗೆ ಪ್ರೆಸ್ ಮಾಡಿ, ಅಂದರೆ ಟೈಟಾಗಿ ಕುತ್ಕೋಬೇಕದು. ಕಟಿಂಗ್ ಅಳ್ಳಾಡ್ತು ಅಂದರೆ ಅದು ಮತ್ತೆ ಕಟಿಂಗ್ ಚಿಗುರು ಬರೋದಿಲ್ಲ. ಅದು ಟೈಟಾಗಿ ಕೂರಬೇಕು. ಎಷ್ಟು ಗಾಳಿ ಬೀಸಿದ್ರೂ ಅದು ಕಟಿಂಗ್ ಅಲ್ಲಾಡಬಾರ್ದು. ಆ ರೀತಿ ಕುತ್ಕೊಂಡಾಗ್ಲೇ ಅದು ನಮಗೆ ಕಟಿಂಗ್ ಚಿಗುರೆಲ್ಲನೂ ಚೆನ್ನಾಗಿ ಬರೋದು, ಇಲ್ಲಾಂದರೆ ಬರೋದಿಲ್ಲ. ನೋಡಿ, ಅದು ಫಸ್ಟ್ಗೆ ಒಂದು ಕಲರ್ ಇಟ್ಟಿದ್ದಾಯಿತು. ಇವಾಗ ಇದು ಎರಡನೇ ಕಲರು. ಫಸ್ಟ್ಗೆ ಇಟ್ಟಿದ್ದು ಎರಡು ಎರಡು ಕಲರ್ ಇತ್ತು, ಅದು ಡಬಲ್ ಪೇಟಲೆ. ಅಂದರೆ ಇದು ಸಿಂಗಲ್ ಕಲರು, ಅಂದರೆ ಇದು ಡಬಲ್ ಪೇಟಲೆ, ಅಂದರೆ ಒಂಥರ ಆರೆಂಜ್ ಕಲರು ಆ ಥರ. ಈ ಎರಡು ಕಲರು ಚೆನ್ನಾಗಿದೆ. ಫಸ್ಟ್ಗೆ ಇಟ್ಟಿದ್ದು ಅದು ಡಬಲ್ ಕಲರು ಡಬಲ್ ಪೇಟಲು, ಇವಾಗ ಇಡ್ತಾ ಇರೋದು ಅದು ಸಿಂಗಲ್ ಕಲರು, ಅಂದರೆ ಡಬಲ್ ಪೇಟಲೇನೆ ಚೆನ್ನಾಗಿದೆ ಅದು ಕಲರೂ ಸಹ. ನೋಡಿ, ಈ ಥರ ಜಾಸ್ತಿ ಕಟ್ಟಿಂಗ್ ಇಟ್ಕೊಳ್ಳಿ. ನೀವು ಒಂದು ಹತ್ತು ಕಡ್ಡಿ ಇಟ್ರು ಅದರಲ್ಲಿ ಎರಡು ಕಡ್ಡಿ ಆದ್ರೂ ಬಂದರೆ ನಮಗೆ ಎಷ್ಟೋ ಖುಷಿ ಆಗುತ್ತಲ್ವಾ. ನಾನು ಯಾವಾಗಲೂ ಹೆಚ್ಚಾಗಿ ಇದೇ ಥರನೇ ಮಾಡೋದು. ಜಾಸ್ತಿ ಕಟ್ಟಿಂಗ್ಗಳನ್ನ ಇಟ್ಟಿರ್ತೀನಿ, ಹೋದಷ್ಟು ಹೋಗಲಿ ಬಂದಷ್ಟು ಬರಲಿ, ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ. ಕೆಲವೊಂದೊಂದು ಸತಿ ಎಲ್ಲ ಕಟ್ಟಿಂಗು ಬರುತ್ತೆ, ಕೆಲವೊಂದೊಂದು ಸತಿ ಒಂದು ಎರಡು ಮೂರು ಚೆನ್ನಾಗಿ ಬರುತ್ತೆ, ಎಲ್ಲ ಹೋಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ನೋಡಿ, ಇವಾಗ ಇದೆಲ್ಲ ಆಗಿ ಆಯಿತು. ಇನ್ನು ಇವಾಗ ಇದು ರೋಸು, ಅಂದರೆ ಇದು ಡಬಲ್ ಕಲರ್ ಬಿಡುತ್ತಲ್ಲ ನಾಟಿ ಗುಲಾಬಿ, ಆ ಥರದ್ದು ಇದು. ಫಸ್ಟು ನಾನು ಇದನ್ನು ನಮ್ಮ ಅಮ್ಮರ ಮನೆಯಿಂದನೇ ತಗೊಂಡು ಬಂದು ಹಾಕಿದ್ದು. ಅದು ಚೆನ್ನಾಗಿ ಬಂದಿತ್ತು, ದೊಡ್ಡ ದೊಡ್ಡ ಗಿಡ ಆಗಿತ್ತು ನನ್ನ ಗಾರ್ಡನಲ್ಲಿ. ಅದನ್ನು ಕಟ್ ಮಾಡಿ ತೆಗೆದುಬಿಟ್ಟು ಬೇರೆ ಕಟ್ಟಿಂಗೂ ಸಹ ಇಟ್ಟಿದ್ದೆ. ಅದು ಜಾಸ್ತಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ವ್ಯೂವರ್ಸ್ ಬಂದು ಕೇಳಿದ್ರಲ್ಲ, ಅವರಿಗೆಲ್ಲ ಕೊಟ್ಬಿಟ್ಟು ಇವಾಗ ನನ್ನ ಹತ್ರ ಒಂದೇ ಗಿಡ ಇರೋದು. ಹಂಗಾಗಿ ಹೆಂಗೂ ಊರಿಗೆ ಹೋಗಿದ್ನಲ್ಲ ಅಂದ್ಬಿಟ್ಟು ಇದನ್ನು ಸ್ವಲ್ಪ ಕಟ್ ಮಾಡ್ಕೊ ಬಂದಿದ್ದೀನಿ. ಇವಾಗ ಒಂದು ಸ್ವಲ್ಪ ಇದನ್ನು ಜಾಸ್ತಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತಗೊಬಂದು ಕಟ್ಟಿಂಗೆಲ್ಲ ಇಡ್ತಾ ಇದ್ದೀನಿ. ಇದು ಬರುತ್ತೆ, ಇದು ಚೆನ್ನಾಗಿ ನಾಟಿ ಅಲ್ವಾ, ಹಂಗಾಗಿ ಚೆನ್ನಾಗಿ ಬರುತ್ತೆ. ನಾಟಿದೆ ಅಂತ ಅಲ್ಲ, ಹೈಬ್ರಿಡ್ಡು ಚೆನ್ನಾಗಿ ಬರುತ್ತೆ. ನನ್ನ ಗಾರ್ಡನಲ್ಲಿ ನಾಟಿ, ಹೈಬ್ರಿಡ್ಡು, ದಾಸವಾಳ ಆಗಿರ್ಬೋದು, ಗುಲಾಬಿ ಗಿಡಗಳಾಗಿರ್ಬೋದು, ಎಲ್ಲನೂ ಸಹ ಚೆನ್ನಾಗಿ ಬಂದಿದೆ. ನಾಟಿಲ್ಲ ಅಂದ್ಬಿಟ್ಟು ಸ್ವಲ್ಪ ನಾನು ಬೇರೆ ಬೇರೆ ಗಿಡಗಳಲ್ಲೂ ಕಟಿಂಗ್ ಇಟ್ಟಿದ್ದೀನಿ, ಅದರಲ್ಲಿ ಇಟ್ಟರು ಚೆನ್ನಾಗಿ ಬರುತ್ತೆ. ಏನು ಸಪ್ರೇಟಾಗಿ ಇಡಬೇಕು ಅನ್ನೋ ಥರ ಏನೂ ಇರೋದಿಲ್ಲ. ಒಟ್ಟಿನಲ್ಲಿ ಅದು ತಾಕಿಸ್ಬಾರ್ದು, ನಾವು ಅಳ್ಳಾಡೋ ರೀತಿ ಎಲ್ಲ ನೋಡ್ಕೋಬೇಕು. ನೋಡಿ, ಪಾಟಿಲ್ಲ ಅಂತ ಮಲ್ಲಿಗೆ ಗಿಡದಲ್ಲೂ ಇಟ್ಟಿದ್ದೀನಿ ನಾನು, ಏನು ಮಾಡೋಕ್ಕಾಗೋದಿಲ್ಲ. ಎಲ್ಲಿ ಖಾಲಿ ಜಾಗ ಇರುತ್ತೋ ಅಲ್ಲಿ ಇಡಬೇಕಷ್ಟೇ. ನೋಡಿ, ಇವಾಗ ಅಲ್ಲಿ ಎಲ್ಲ ಹಾಕಾದ್ಮೇಲೆ ಲಾಸ್ಟಲ್ಲಿ ನೀರು ಹಾಕ್ತಾಯಿದ್ದೀನಿ. ನೋಡಿ, ಪಾಟ್ಗಳಿಲ್ಲ ಅಂದ್ಬಿಟ್ಟು ನಾನು ಕವರು ಏನು ಸಿಗುತ್ತೋ ಅದ್ರಲ್ಲಿ ಹಾಕಿ ಕಟಿಂಗ್ ಇಡೋದು. ಯಾಕೆಂದರೆ ಬರುತ್ತೆ ಚೆನ್ನಾಗಿ, ಕವರಲ್ಲಿ ಇಟ್ಟೇನು ಬರೋಲ್ಲ ಅನ್ನೋ ಥರ ಏನಿಲ್ಲ. ನೋಡಿ, ಇನ್ನೊಂದು ಸ್ವಲ್ಪ ಮಿಕ್ತು, ಅದನ್ನು ನೀರಲ್ಲಿ ಹಾಕಿ ಇಟ್ಟಿದ್ದೀನಿ. ಇದನ್ನು ಪ್ರಮೀಳಾ ಅನ್ನೋರು ತಂದು ಕೊಟ್ಟಿದ್ರು ನನಗೆ. ಇದು ಯೆಲ್ಲೋ ಕಲರು ಡಬಲ್ ಪೆಟಲು ಚೆನ್ನಾಗಿದೆ ನೋಡಿ, ಅದು ಚಿಗುರಿದೆ. ಮತ್ತು ಇದು ನಮ್ಮ ದೊಡ್ಡಮ್ಮರೂರಿಂದ ತಂದಿದ್ದು, ಆ ತಿಪ್ಟೂರಿಂದ ತಂದು ಹಾಕಿದೆ ಅಂತ ನಾನು ಹಾಕಿದ್ನಲ್ಲ, ಅದು ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ. ನಾನು ಹಾಕಿರೋ ಕಟಿಂಗು ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಅಂದರೆ ಇದು ಮಲ್ಲಿಗೆ ಗಿಡ ಆಗಿರ್ಬೋದು, ಎಲ್ಲ ಬರ್ತಿದೆ ನೋಡಿ. ಇದು ಅಷ್ಟೇ, ಮೊನ್ನೆ ಒಂದು ವಿಡಿಯೋದಲ್ಲೂ ತೋರಿಸಿದ್ದೆ ನೋಡಿ ಇದನ್ನು ನಾನು.
ಗುಲಾಬಿ ಗಿಡ ಕಟಿಂಗ್ ಇಟ್ಟಿದ್ದು ಅಂತ, ಅದನ್ನು ಸಹ ಚೆನ್ನಾಗಿ ಬಂದಿದೆ ನೋಡಿ. ಇವೆಲ್ಲ ದಾಸವಾಳ, ಇವು ಚೆನ್ನಾಗಿ ಬಂದಿದ್ದಾವೆ. ಇದು ಪನ್ನೀರ್ ಪತ್ರೆ ಗಿಡ, ಅದು ಕ್ಲೀನ್ ಮಾಡ್ಬೇಕಾದ್ರೆ ಅದು ಕಡ್ಡಿ ಮುರಿದೋಯ್ತು ಅಂದ್ಬಿಟ್ಟು ಯಾಕೆ ಬಿಸಾಕಬೇಕು ಅಂತ ಅಲ್ಲಿ ನೆಟ್ಟಿದ್ದೆ ನೋಡಿ. ಎಷ್ಟು ಚೆನ್ನಾಗಿ ಚಿಗುರಿದೆ ನೋಡಿ. ನನಗಂತೂ ತುಂಬಾ ಖುಷಿ ಆಯಿತು ನೋಡಿ. ಎರಡು ಕಡ್ಡಿ ಹಾಕಿದ್ದೆ ನಾನು, ಅದು ಎರಡು ಕಡ್ಡಿನೂ ಚೆನ್ನಾಗಿ ಚಿಗುರಿದೆ. ಇನ್ನು ಇದು ಇದು ಅಷ್ಟೇ, ದವನ ಕ್ಲೀನ್ ಮಾಡಬೇಕಾದ್ರೆ ಅದು ಮುರಿದೋಗಿತ್ತು ನೋಡಿ, ಅದನ್ನು ನೆಟ್ಟಿದ್ದೆ. ಅಂದರೆ ಒಂದು ನಾಲ್ಕೈದು ಕಡ್ಡಿ ಇಟ್ಟಿದ್ದೆ, ಅದು ಎರಡು ಹೋಗಿ ಎರಡು ಬಂದಿದೆ ನೋಡಿ. ಈ ಥರ ಒಂದು ಹೋದ್ರೂ ಒಂದು ಚೆನ್ನಾಗಿ ಬರುತ್ತೆ ನೋಡಿ. ಇದು ಅಷ್ಟೇ ಗುಲಾಬಿ ಗಿಡ, ಅದನ್ನು ಚೆನ್ನಾಗಿ ಚಿಗುರಿದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.